Hey guys, welcome back to my YouTube channel ಅಂತ ಹೇಳ್ತಾ, ಎಲ್ಲ RCB, ಅದೇ ರೀತಿಯಾಗಿ MI, CSK ಎಲ್ಲ ಟೀಮ್ಗಳ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತಿಳಿಸಿದ್ದೇನೆ ವೀಡಿಯೋ ಮಾಡಿ. ಅದೇ ರೀತಿಯಾಗಿ ಇವಾಗ ಬೌಲಿಂಗ್ ಲೈನಪ್, ಯಾವ ಟೀಮ್ನ ಬೆಸ್ಟ್ ಬೌಲಿಂಗ್ ಲೈನಪ್ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅಂದರೆ ಬೌಲಿಂಗ್ ಲೈನಪ್ಪಲ್ಲಿ ಯಾವುದಪ್ಪ ಅಂತ ಹೇಳಿದರೆ, ಈ ಟೀಮ್ಗಳಲ್ಲಿ ಬೌಲಿಂಗ್ ಲೈನಪ್ಪೇ ಮೇನ್ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದರೆ, ಪ್ರತಿ ಸೀಸನ್ ಅಂತ ಹೇಳಿದ್ರು ಕೂಡ ಹೋದ ಸೀಸನಲ್ಲಂತೂ ಸಿಕ್ಕಾಪಟ್ಟೆ ಬೌಲಿಂಗ್ ಲೈನಪ್ ಅಲ್ಟ್ರಾ ಮ್ಯಾಕ್ಸ್ ಇಟ್ಕೊಂಡಿರುವಂಥ ಬೌಲಿಂಗ್ ಲೈನಪ್ ಕೂಡ ಸಿಕ್ಕಾಪಟ್ಟೆ ವೀಕ್ ಆಗಿದೆ ಅಂತ ಹೇಳ್ಬೋದಾಗಿದೆ ಹೈ ಟೀಮ್ ಬ್ಯಾಟಿಂಗ್ ಲೈನಪ್ ಮೇಲೆ. ಅದೇ ರೀತಿಯಾಗಿ ಬೌಲಿಂಗ್ ಲೈನಪ್ಪೇ ಮೇನ್ ಆಗುತ್ತೆ ಎಲ್ಲ ಟೀಮ್ಗಳಿಗೂ ಕೂಡ. ಅದೇ ರೀತಿಯಾಗಿ ಸ್ವಲ್ಪ ಕನ್ವಿನ್ಸಿಂಗ್ ಆಗಿ ಇರುವಂತಹ ಬೌಲಿಂಗ್ ಲೈನಪ್ ಯಾವುದು ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಸ್ವಲ್ಪ ಸ್ಟ್ರಾಂಗ್ ಇರುವಂಥ ಟೀಮ್ಗಳ ಬೌಲಿಂಗ್ ಲೈನಪ್. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟದೊಂದು ಲೈಕ್ ಕೂಡ ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ಮೊದಲೇದಾಗಿ 10 ಟೀಮ್ಗಳ ಬೌಲಿಂಗ್ ಲೈನಪ್ನ ನಾನು ಮೊದಲಿಗೆ ಹೇಳ್ತೇನೆ. ಅದೇ ರೀತಿ ಒಂದೊಂದೇ ಟೀಮ್ಗಳದ್ದು. MIದ ಟೀಮ್ ಮೊದಲಿಗೆ ಹೋಗೋದಾದರೆ, ಇವರ ಬೌಲಿಂಗ್ ಲೈನಪ್ ಅಂತ ಹೇಳಿದರೆ ಇಲ್ಲಿ ಬೂಮ್ರಾ, ಹಾರ್ದಿಕ್ ಪಾಂಡ್ಯ, ಅದೇ ರೀತಿಯಾಗಿ ಟ್ರೆಂಟ್ ಬೋಲ್ಟ್, ಅದೇ ರೀತಿಯಾಗಿ ದೀಪಕ್ ಚಹರ್, ಅದೇ ರೀತಿಯಾಗಿ will Jacks, Mitchell Santner, Topley. ಇವ್ರದ್ದೇ ಸ್ವಲ್ಪ ಇದಿಷ್ಟು ನಮ್ಮ RCB ಒಂದು ಬಿಟ್ಟರೆ ಇವ್ರದ್ದೇ ಬೌಲಿಂಗ್ ಲೈನಪ್ ಸ್ವಲ್ಪ ಸ್ಟ್ರಾಂಗ್ ಇದೆ. ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರುವಂಥ ಬೌಲಿಂಗ್ ಲೈನಪ್ ಇದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದರೆ, ಪೇಸ್ ಅಟ್ಯಾಕ್ ನೋಡಿದರೆ ಬೂಮ್ರಾ, ಟ್ರೆಂಟ್ ಬೋಲ್ಟ್, ಅದೇ ರೀತಿಯಾಗಿ ದೀಪಕ್ ಚಹರ್, ಇವ್ರು 3 ಜನ ಪೇಸ್ ಅಟ್ಯಾಕ್ ಯಾವ ರೀತಿ. ಬೂಮ್ರಾ ಅವ್ರದ್ದಂತೂ ಮತ್ತೆ ಕೇಳುವಂಗಿಲ್ಲ, ನಮ್ಮ ಇಂಡಿಯಾದ ನಂಬರ್ 1 ಬೌಲರ್, ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಬೌಲರ್. ಅದೇ ರೀತಿಯಾಗಿ ಚಹರ್ದು ಎರಡು ಕಡೆ ಇನ್ ಸ್ವಿಂಗ್, ಅದೇ ರೀತಿಯಾಗಿ ಔಟ್ ಸ್ವಿಂಗ್ ಮಾಡುವಂಥ ಬೌಲರ್. ಅದೇ ರೀತಿಯಾಗಿ ಮೂರನೇದಾಗಿ ಬರ್ತಾರೆ ಟ್ರೆಂಟ್ ಬೋಲ್ಟ್. ನಮ್ಮ ಇಂಡಿಯಾದಲ್ಲಿ ಹೇಗೋ ಬೂಮ್ರಾ, ಅದೇ ರೀತಿಯಾಗಿ ನ್ಯೂಜಿಲೆಂಡ್ನಲ್ಲೂ ಟ್ರೆಂಟ್ ಬೋಲ್ಟ್ ಅಂತಲೇ ಹೇಳ್ಬೋದಾಗಿದೆ. ಟ್ರೆಂಟ್ ಬೋಲ್ಟ್ ಮೇನ್ ಬೌಲಿಂಗ್ ಆಗಿ MI ಟೀಮಲ್ಲಿ ನಿಭಾಯಿಸ್ತಾನೆ ಅಂತಲೇ ಹೇಳ್ಬೋದಾಗಿದೆ. ಸಪೋರ್ಟಿಂಗ್ ಆಗಿ ಟೋಪ್ಲಿ ಅವರಿದ್ದಾರೆ. ಅದೇ ರೀತಿಯಾಗಿ ಕರಣ್ ಶರ್ಮಾ, ಹಾರ್ದಿಕ್ ಪಾಂಡ್ಯ ಎಲ್ಲರೂ ಇವರು ಸ್ವಲ್ಪ ಬೌಲಿಂಗ್ ಅಟ್ಯಾಕ್ ಹೈಯಲ್ಲಿದೆ. ಅದೇ ರೀತಿಯಾಗಿ ಇವ್ರಿಗೆ ನಾನು ರೇಟಿಂಗ್ ಕೊಡ್ತೇನೆ ಸೆಕೆಂಡ್ ಪಾಯಿಂಟಲ್ಲಿ. ಎಸ್, ಇವ್ರದ್ದೇ ಬೌಲಿಂಗ್ ಲೈನಪ್ ಸ್ಟ್ರಾಂಗ್ ಇದೆ ಅಂತ. ಅದೇ ರೀತಿಯಾಗಿ ಎರಡನೇದಾಗಿ ಬರುತ್ತೆ LSG. LSGಲಿ ಅಷ್ಟೊಂದು ಬೌಲಿಂಗ್ ಲೈನಪ್ದಲ್ಲಿ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಬೌಲರ್ ಯಾರೂ ಇಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ಮೋಶಿನ್ ಖಾನ್, ಮಯಾಂಕ್ ಯಾದವ್, ರವಿ ಬಿಷ್ಣೋಯಿ, ಅದೇ ರೀತಿಯಾಗಿ ಮಾರ್ಷ್, ಅವಿಶ್ ಖಾನ್, ಇಷ್ಟು ಜನರ, ಆಕಾಶ್ ದೀಪ್, 5-6 ಜನರ ಬೌಲಿಂಗ್ ಲೈನಪ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುವಂಥವ್ರು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವರಲ್ಲಿ ಒಂದು 3 ಜನ ನನ್ನ ಪ್ರಕಾರ 11ನಲ್ಲಿ ಬರ್ಬೋದು, 3-4 ಜನ. ಯಾರಪ್ಪ ಅಂತ ಹೇಳಿದ್ರೆ ಮೋಶಿನ್ ಖಾನ್ 100%, ಮಯಾಂಕ್ ಯಾದವ್, ಅದೇ ರೀತಿ ರವಿ ಬಿಷ್ಣೋಯ್ ಅಂತೂ 100% ಇರ್ತಾರೆ. ಏನಾದರೂ ಪೇಸ್ ಅಟ್ಯಾಕಿಂಗ್ ಪಿಚ್ ಆಗಿದ್ದರೆ ಲಕ್ನೋದಲ್ಲಿ ಆದ್ರಂತೂ ಇಲ್ಲಿ ನನ್ನ ಪ್ರಕಾರ ಶಹಬಾಜ್ ಅಹಮದ್ ಅಥವಾ ಬೌಲರ್ಸ್ಗಳಿಗಿಂತ ಸ್ಪಿನ್ನರ್ಸ್ಗಳ ಬರುವ ಸಾಧ್ಯತೆ ಹೆಚ್ಚಿದೆ. ಆವೇಶ್ ಖಾನ್, ಇವರು 4 ಜನರಲ್ಲಿ ಯಾರನ್ನಾರು ಒಬ್ಬರು ಬಿಟ್ಕೊಂಡು 3 ಜನ ಪೇಸರ್ ಜೊತೆ ಹೋಗ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ LSGದು. ನನ್ನ ಪ್ರಕಾರ ಇವ್ರದ್ದು ಅಷ್ಟೊಂದು ಕನ್ವಿನ್ಸಿಂಗ್ ಆಗಿಲ್ಲ, ಎಲ್ಲ ಯಂಗ್ಸ್ಟರ್ಸ್ಗಳೇ ಆಗಿರೋದ್ರಿಂದ ನನ್ನ ಪ್ರಕಾರ ಒಂದು 5ನೇ ರೇಟಿಂಗ್ ನಾ ಕೊಡ್ತೇನೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ.
ಅದೇ ರೀತಿ ನೆಕ್ಸ್ಟ್ ಸ್ಕ್ವಾಡ್ ಆಗಿರುವಂಥ ಪಂಜಾಬ್ ಕಿಂಗ್ಸ್. ಪಂಜಾಬ್ ಕಿಂಗ್ಸಲ್ಲಿ ಸ್ವಲ್ಪ ಬೌಲಿಂಗ್ ಲೈನಪ್ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಸ್ವಲ್ಪ ಎಲ್ಲ ಪ್ಲೇಯರ್ಸ್ಗಳಿಗಿಂತ ಇವರು ಸ್ವಲ್ಪ ಬೌಲಿಂಗ್ ಲೈನಪ್ ಒಳ್ಳೆ ಇದೆ. ಸೇಮ್ LSG ಥರವೇ ಚಹಲ್, ಅರ್ಷದೀಪ್ ಸಿಂಗ್, ಅದೇ ರೀತಿಯಾಗಿ ಮ್ಯಾಕ್ಸಿ, ಸ್ಟಾಯಿನಿಸ್, ಅದೇ ರೀತಿಯಾಗಿ ವೈಶಾಖ್, ಮಾರ್ಕೋ ಯಾನ್ಸನ್, ಅದೇ ರೀತಿಯಾಗಿ ಫರ್ಗೂಸನ್, ಒಮರ್ ಜಾಯ್, ಇವರಿಷ್ಟು ಜನರ ಬೌಲಿಂಗ್ ಅಟ್ಯಾಕ್ ಸ್ವಲ್ಪ ಸೀನಿಯರ್ಸ್ಗಳಂತ ಅನ್ನಿಸ್ತಾ ಇದೆ. ಇವರಿಷ್ಟು ಜನರಲ್ಲಿ ನನ್ನ ಪ್ರಕಾರ ಚಹಲ್, ಅರ್ಷದೀಪ್ ಸಿಂಗ್ ಅಂತೂ ಪಕ್ಕಾ ಪ್ಲೇಯಿಂಗ್ 11 ಇದ್ದೇ ಇರ್ತಾರೆ. ಅದೇ ರೀತಿಯಾಗಿ ವೈಶಾಖ್, ವಿಜಯ್ ಕುಮಾರ್, ಯಾನ್ಸನ್, ಫರ್ಗೂಸನ್ ನನ್ನ ಪ್ರಕಾರ ಡೌಟ್. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಏನಾದರೂ ಕರೆಸ್ಕೊಂಡ್ರೆ ಕರೆಸ್ಕೊಳ್ಬಹುದು. ನನ್ನ ಪ್ರಕಾರ ಇವ್ರದ್ದೇ ನಾನು 6ನೇ ರೇಟಿಂಗ್ ಕೊಡ್ತೇನೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಸ್ಕ್ವಾಡ್ ಆಗಿರುವಂಥ ಡೆಲ್ಲಿದಂತೂ ಸಿಕ್ಕಾಪಟ್ಟೆ ಬೌಲಿಂಗ್ ಲೈನಪ್ ವೀಕ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅಕ್ಷರ್, ಕುಲ್ದೀಪ್, ಮಿಚೆಲ್ ಸ್ಟಾರ್ಕ್ ಇವು 3 ಜನರ 4 ಜನ, ಟಿ ನಟರಾಜನ್, ಅದೇ ರೀತಿಯಾಗಿ ನೆಕ್ಸ್ಟ್ ಮೋಹಿತ್ ಶರ್ಮಾ, ಮುಖೇಶ್ ಕುಮಾರ್, 6 ಜನರ ಬೌಲಿಂಗ್ ಲೈನಪ್ ಸ್ವಲ್ಪ ಸೀನಿಯರ್ಸ್ಗಳಾಗಿರೋದ್ರಿಂದ ಇವರು ಆರು ಜನರಲ್ಲಿ ನನ್ನ ಪ್ರಕಾರ ಅಕ್ಷರ್, ಕುಲ್ದೀಪ್, ಅದೇ ರೀತಿಯಾಗಿ ಸ್ಟಾರ್ಕ್, ಅದೇ ರೀತಿಯಾಗಿ ಮುಖೇಶ್ ಕುಮಾರ್, ಈ 4 ಜನರ ಜೊತೆಗೆ ಹೋಗ್ಬೋದು. ಅಂದರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಮೋಹಿತ್ ಶರ್ಮಾ ಅಥವಾ ನಟರಾಜನ್ ಅವರು ಅಂತೂ ಪಕ್ಕ ಇದ್ದೇ ಇರ್ತಾರೆ. ಡೆಲ್ಲಿದು ಅಷ್ಟನ್ನು ಕನ್ವಿನ್ಸಿಂಗ್ ಆಗಿ ಇರಲ್ಲ, ನಾ ಇವ್ರಿಗೆ ಟಾಪ್ 8 ಅನ್ನು ಕೊಡ್ತೇನೆ ಅಂತ ಹೇಳ್ತೇನೆ. ಅದೇ ರೀತಿಯಾಗಿ GT ಸ್ವಲ್ಪ ಬೌಲಿಂಗ್ ಲೈನ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ರಶೀದ್, ಅದೇ ರೀತಿಯಾಗಿ ತೆವಾಟಿಯ ಬೌಲಿಂಗ್ ಹಾಕ್ತಾರೆ. ಅದೇ ರೀತಿಯಾಗಿ ಸಿರಾಜ್, ರಬಾಡ, ಪ್ರಸಿದ್, ಅದೇ ರೀತಿಯಾಗಿ ವಾಷಿಂಗ್ಟನ್ ಆಲ್ರೌಂಡಿಂಗಲ್ಲಿ ಕೊಟ್ರೇಜ್ ಅವರಿದ್ದಾರೆ. ಅದೇ ರೀತಿಯಾಗಿ ಇಶಾಂತ್ ಅವರಿದ್ದಾರೆ. ಸ್ವಲ್ಪ ಇವ್ರದ್ದು ಬೌಲಿಂಗ್ ಲೈನ್ ಸ್ಟ್ರಾಂಗ್ ಇದೆ. ಅಷ್ಟೊಂದು ಸ್ಪಿನ್ನಿಂಗಲ್ಲಿ ರಶೀದ್ ಖಾನ್ ಒಬ್ರನ್ನ ಬಿಟ್ಟರೆ ಮತ್ತೆ ಯಾರು ಅಷ್ಟೊಂದು ಸ್ಪಿನ್ನಿಂಗಲ್ಲಿ ಇಂಪ್ಯಾಕ್ಟ್ ಬೀರುವಂಥ ಪ್ಲೇಯರ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಸಾಯಿ ಕಿಶೋರ್ ಒಬ್ರು ಇದ್ದಾರೆ, ಹೌದು. ಆದರೂ ಕೂಡ ಇವರಲ್ಲಿ ಪೇಸ್ ಅಟ್ಯಾಕೆ ಮೇನ್. ಸಿರಾಜ್, ಪ್ರಸಿದ್, ರಬಾಡ ಇವ್ರು 3 ಜನರ ಪೇಸ್ ಅಟ್ಯಾಕೆ ಮೇನ್ ಆಗಿರುತ್ತೆ. ಸ್ಪಿನ್ನಿಂಗಲ್ಲಿ ವಾಷಿಂಗ್ಟನ್ ಇಂಪ್ಯಾಕ್ಟ್ ಬೀರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇವ್ರದ್ದು ನಾನು 4 ರೇಟಿಂಗ್ನ ಕೊಡ್ತೇನೆ. ಅದೇ ರೀತಿ ನೆಕ್ಸ್ಟ್ RR ಸ್ಕ್ವಾಡಲ್ಲಿ ಹೋದ ಬಾರಿಯ ಬೌಲಿಂಗ್ ಲೈನಪ್ ಸಿಕ್ಕಾಪಟ್ಟೆ ಒಳ್ಳೇದಿತ್ತು, ಆದರೆ ಈ ಬಾರಿ ಸಿಕ್ಕಾಪಟ್ಟೆ ವೀಕ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಸಂದೀಪ್ ಅದೇ ರೀತಿಯಾಗಿ ಆರ್ಚರ್ ನಡುವೆ ಇವರಿಬ್ಬರ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅಷ್ಟೊಂದು ಓವರ್ಸೀಸ್ ಆಗಿ ಬೇಕಾದ್ರೆ ಫರೂಕಿ ಅವರಿದ್ದಾರೆ, ಅಷ್ಟೊಂದು ಇಂಪ್ಯಾಕ್ಟ್ ಬೀರುವಂಥ ಟ್ರೆಂಟ್ ಬೋಲ್ಟ್, ಅದೇ ರೀತಿಯಾಗಿ ಸ್ಯಾಂಡಿ ಅವರು ಇದ್ದಾಗ ಹೋದ ಬಾರಿ ಬೌಲಿಂಗ್ ಲೈನಪ್ಪೇ ಒಳ್ಳೇದಿತ್ತು ನನ್ನ ಪ್ರಕಾರ RRದು. ಆದರೆ ಈ ಬಾರಿ ಅಷ್ಟೊಂದು ಪರ್ಫೆಕ್ಟಾಗಿ ಇಲ್ಲ. ಸಂದೀಪ್ ಶರ್ಮಾ, ಆರ್ಚರ್, ಅದೇ ರೀತಿಯಾಗಿ ಫರೂಕಿ ಅವರು ಮೇನ್ ಆಗಿ ಇರ್ತಾರೆ. ತೀಕ್ಷ್ಣ, ವನಿಂದು ಹಸರಂಗ ಇವರು ಅಡಿಷ್ನಲ್ ಸ್ಪಿನ್ನರ್ ಆಗಿರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ರೇಟಿಂಗ್ ವಿಚಾರಕ್ಕೆ ಬಂದು ಇವ್ರದ್ದು ಅಂತೂ ನಾನು 9ನೇ ರೇಟಿಂಗ್ನ ಕೊಡ್ತೇನೆ.
ಅದೇ ರೀತಿಯಾಗಿ KKRನಲ್ಲಂತೂ ಸಿಕ್ಕಾಪಟ್ಟೆ ವೀಕ್ ಇದೆ. ಸ್ಪಿನ್ನಿಂಗ್ ಒಂದು ಬಿಟ್ಟು ಫಾಸ್ಟ್ ಬೌಲಿಂಗ್ ಏನೂ ಇಲ್ಲ. ವರುಣ್ ಚಕ್ರವರ್ತಿ, ಸುನಿಲ್ ನರೈನ್, ಆಂಡ್ರೆ ರಸಲ್, ಅದೇ ರೀತಿ ಹರ್ಷಿತ್ ರಾಣಾ, ವೆಂಕಟೇಶ್ ಅಯ್ಯರ್ ಬೌಲಿಂಗ್ ಹಾಕ್ತಾರೆ, ನಟ್ರಾಜ್ ಅವರು ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ರೋಮನ್ ಪವೆಲ್ ಅವರು ಇದ್ದಾರೆ. ಇಷ್ಟೇ ಜನರ ಉಮ್ರಾನ್ ಮಲ್ಲಿಕ್ ಒಬ್ರು. ಎಸ್, ಇವ್ರದಲ್ಲಂತೂ ಒಂಥರ ಎಲ್ಲ ಹೊಡೆಸ್ಕೊಂಡು ಬೌಲರ್ ಅಂತಾನೆ ಹೇಳ್ಬೋದಾಗಿದೆ. ಆಂಡ್ರೆ ರಸಲ್ ಒಬ್ರನ್ನ ಬಿಟ್ಟರೆ ಎಕಾನಮಿಕಲ್ ಆಗಿ ಮತ್ತೆಲ್ಲರಿಗೂ ಹೊಡಿತಾರೆ ಅಂತಾನೆ ಹೇಳ್ಬೋದಾಗಿದೆ. ಶ್ಯೂರ್ ಆಗಿ ಇಲ್ಲಿ ಚಕ್ರವರ್ತಿ, ನರೇನ್, ರಸಲ್, ಹರ್ಷಿತ್ ರಾಣಾ ಈ 4 ಜನ ಪಕ್ಕ ಪ್ಲೇಯಿಂಗ್ 11 ಇದ್ದೇ ಇರ್ತಾರೆ. ನಟರಾಜ್ ಅವ್ರು ಇರ್ತಾರೆ. ಇವ್ರಿಷ್ಟು ಜನ, ಇಷ್ಟು ಜನರಲ್ಲಿ 3 ಜನ ಆಲ್ರೌಂಡರ್ಸ್ ಇರೋದ್ರಿಂದ ನನ್ನ ಪ್ರಕಾರ ಇವ್ರದ್ದು ಅಷ್ಟೊಂದು ಇಲ್ಲ ಕನ್ವಿನ್ಸಿಂಗ್ ಆಗಿ ನಾನು 10ನೇ ರೇಟಿಂಗ್ನ ಇವ್ರ ಟೀಮ್ಗೆ ಕೊಡ್ತೇನೆ ಅಂತ ಹೇಳ್ತೇನೆ. ಅದೇ ರೀತಿಯಾಗಿ CSK ಸ್ಕ್ವಾಡಲ್ಲಂತೂ ನನ್ನ ಪ್ರಕಾರ ಜಡ್ಡು, ಪತಿರಾಣ, ದುಬೆ, ಅದೇ ರೀತಿಯಾಗಿ ಅಶ್ವಿನ್, ಖಲೀಲ್ ಅಹ್ಮದ್, ವಿಜಯ್ ಶಂಕರ್, ರಚಿನ್ ರವೀಂದ್ರ, ಸ್ಯಾಮ್ ಕರನ್, ಎಲ್ಲ ಮುಖೇಶ್ ಚೌಧರಿ, ಇವರಿಷ್ಟು ಜನರ ಬೌಲಿಂಗ್ ಲೈನಪ್ ಇದೆ. ಇವರು ಸ್ವಲ್ಪ ಬೌಲಿಂಗ್ ಲೈನ್ ಕನ್ವಿನ್ಸಿಂಗ್ ಆಗಿ ಇದೆ. ಆದರೂ ಕೂಡ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ನನ್ನ ಪ್ರಕಾರ ಇವ್ರಿಗೊಂದು 4ನೇ ರೇಟಿಂಗ್ ಅಥವಾ 3ನೇ ರೇಟಿಂಗ್ನ ಕೊಡ್ತೇನೆ ಅಂತ ಹೇಳ್ತೇನೆ. ಇವ್ರು ಸ್ವಲ್ಪ ಕನ್ವಿನ್ಸಿಂಗ್ ಆಗಿ ಇದೆ ಅಂತ. ಅದೇ ರೀತಿಯಾಗಿ ನೆಕ್ಸ್ಟ್ SRH ಸ್ಕ್ವಾಡಲ್ಲಿ ಬಂದರೆ Travis Head, Abhishek Sharma, Pat Cummins ಎಲ್ಲ ಇದ್ದಾರೆ ಬ್ಯಾಟಿಂಗಲ್ಲಿ. ಅದೇ ರೀತಿ ಪ್ಯಾಟ್ ಕಮಿನ್ಸ್, ಅಭಿಷೇಕ್ ಶರ್ಮಾ ಬೌಲಿಂಗಲ್ಲಿ, ಶಮಿ, ಹರ್ಷಲ್, ಅದೇ ರೀತಿಯಾಗಿ ರಾಹುಲ್ ಚಹರ್, ಝ್ಯಾಂಪಾ, ನಿತೀಶ್ ಕುಮಾರ್ ರೆಡ್ಡಿ, ಜಯದೇವ್ ಉನಾದ್ಕಟ್, 8 ಜನರ ಬೌಲಿಂಗ್ ನೆನಪಿದೆ ಅಂತಲೇ ಹೇಳ್ಬೋದಾಗಿದೆ. ಇವ್ರದಲ್ಲಿ ಮೇನ್ ಆಗಿ ಪ್ಯಾಟ್ ಕಮಿನ್ಸ್ ಇರ್ತಾರೆ, ಶಮಿ ಅವರು ಇರ್ತಾರೆ, ಹರ್ಷಲ್ ಅವರು ಇರ್ತಾರೆ. ಸ್ಪಿನ್ನರ್ ಆಗಿ ರಾಹುಲ್ ಚಹಲ್ ಅವರು ನನ್ನ ಪ್ರಕಾರ ಇರ್ತಾರೆ. ನಿತೀಶ್ ಕುಮಾರ್ ರೆಡ್ಡಿ ಅವರು ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಇವ್ರು ಸ್ವಲ್ಪ ಕನ್ವಿನ್ಸಿಂಗ್ ಆಗಿ ಬೌಲಿಂಗ್ ಲೈನಪ್ ಇದೆ ಅಂತ, ಅದಕ್ಕಾಗಿ ಇವ್ರನ್ನ ರೇಟಿಂಗಲ್ಲಿ 6ನೇ ರೇಟಿಂಗ್ನ ಕೊಡ್ತೇನೆ ಅಂತ ಹೇಳ್ತೇನೆ. ಅದೇ ರೀತಿ ಕೊನೆ ಟೀಮ್ ಆಗಿರುವಂಥ ನಮ್ಮ RCB. S, RCBಲಿ ಅಂತ ಬಂದರೆ ಮೇನ್ ಆಗಿ ಮೊದಲೇ ಬರುವಂಥ ಜಾಸ್ ಹೆಜಲ್ವುಡ್, ಯಶ್ ದಯಾಲ್. ಅದೇ ರೀತಿಯಾಗಿ ನಮ್ಮ ಯಶ್ ದಯಾಲ್ ಆದಮೇಲೆ ಇಲ್ಲಿ ಬರ್ತಾರೆ ನಮ್ಮ ಜಾಸ್ ಹೆಜಲ್ವುಡ್, ಅದೇ ರೀತಿಯಾಗಿ ಭುವಿ, ಯಶ್ ದಯಾಲ್. ಇವು 3 ಜನರ ಬೌಲಿಂಗ್ ಲೈನಪ್ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಬೀರ್ತದೆ ಅಂತ ಹೇಳ್ತಾನೆ. ಯಶ್ ದಯಾಲ್ ಯಾವ ರೀತಿ ಸ್ವಿಂಗ್ ಮಾಡ್ತಾರೆ, ಅದೇ ರೀತಿಯಾಗಿ ಜಾಶ್ ಹೆಜಲ್ವುಡ್ ಅವರು ಎಕಾನಮಿಕಲ್ ಆಗಿ ವಿಕೆಟ್ ತೆಗೆಯುವಂಥ ಬೌಲರ್ ಆಗಿರೋದ್ರಿಂದ ಇವ್ರು ಹೌದು, ಇವರ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ದರೆ ಪ್ರತಿ ವರ್ಷವೂ ಕೂಡ ಇವರ ಪರ್ಫಾರ್ಮೆನ್ಸ್ ವೈಸ್ ಖಡಕ್ಕಾಗೇ ಇದೆ ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದು ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಎಲ್ಲ ಕಡೆನೂ ಇಂಟರ್ನ್ಯಾಷನಲ್, ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಕಡೆನೂ ಕೂಡ ಬೌಲಿಂಗಲ್ಲಿ ಎಕನಾಮಿಕಲ್ ವಿಕೆಟ್ ತೆಗೆಯುವಂಥ ಪ್ಲೇಯರ್ ಆಗಿರೋದ್ರಿಂದ ಅದಕ್ಕಾಗಿ ನಮ್ಮ ಇಂಡಿಯಾ ತೆಗೆದುಕೊಂಡಿದೆ. ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್ನ ಕೇಳೋದೇ ಬೇಡ, experience in swing out swing bowler, ಅದೇ ರೀತಿಯಾಗಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರುವಂಥ ಬೌಲರ್ ಆಗಿರೋದ್ರಿಂದ ಅವ್ರ ಬಗ್ಗೆನೂ ಕೇಳುವಂತಿಲ್ಲ. ಯಶ್ ದಯಾಲ್ ಅವರು ರಿಟರ್ನ್ ಆಗಿದ್ದಾರೆ. ಹೋದ ಬಾರಿಯ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ದೀವಿ, ಇವ್ರು ಕರೆಕ್ಟಾಗಿ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ? ನಮ್ಮ ಇಷ್ಟು ಬೌಲಿಂಗ್ ಲೈನಪ್ಪಲ್ಲಿ ನಾನು ನಂಬರ್ 1 ಆಗಿ ನಮ್ಮ RCBಗೆ ಕೊಡ್ತೇನೆ ಎಕ್ಸ್ಪೀರಿಯನ್ಸ್ ನೋಡ್ತಾ ಇದ್ರೆ. ಅದೇ ರೀತಿಯಾಗಿ ನಂಬರ್ 2 ಅಲ್ಲಿ ಮುಂಬೈ ಇದೆ, ಅದೇನು ದೊಡ್ಡ ವಿಷಯವೇ ಅಲ್ಲ. ನಂಬರ್ 3 ಅಲ್ಲಿ CSK ಏನೋ ಕೊಟ್ಟಿದ್ದೇನೆ ನಾನು.
ನೋಡೋಣ ನಮ್ಮ RCB ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಬೌಲಿಂಗ್ ಲೈನಪ್ಪಲ್ಲಿ. ಇದಿಷ್ಟು ಎಲ್ಲ ಟೀಮ್ಗಳ ಬೌಲಿಂಗ್ ಲೈನಪ್ ಆಯಿತು. ನಿಮಗೆ ನೆಕ್ಸ್ಟ್ ಆಲ್ರೌಂಡಿಂಗ್ ಅದೇ ರೀತಿ ಬ್ಯಾಟಿಂಗ್ ಲೈನಪ್ದು ಬೇಕಾದ್ರೆ ಮಾಡ್ತೇನೆ. ನಿಮ್ಗೆ ಏನು ಅನ್ಸುತ್ತೆ? ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರೀಡೆ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋ.